ನಮಸ್ಕಾರ ವೀಕ್ಷಕರೇ, ಆಳ್ವಾಸ್ ನ್ಯೂಸ್ ಟೈಮ್ಗೆ ಸ್ವಾಗತ. ನಾನು ಯಶ್ವಿತ ಗೌಡ. ಇದೀಗ ಹೆಡ್ಲೈನ್ಸ್. ಆಳ್ವಾಸ್ ವಿರಸತಿಗೆ ನಡೆಯುತ್ತಿದೆ ಸಕಲ ತಯಾರಿ. ಇಲ್ಲಿದೆ ಅನೇಕ ಫಲಪುಷ್ಪ ಕಲಾಕೃತಿ. ಕಾರ್ಯಕ್ರಮಕ್ಕೆ ಆವರಣ ಸಜ್ಜಾಗುತ್ತಿದೆ ಈ ರೀತಿ. ಋತುವಲ್ಲದೆಯೂ ವರ್ಷವಿಡೀ ಹಲಸಿನ ಖಾದ್ಯವಿಲ್ಲಿ ತಯಾರು. ಹಲಸಿನ ಪ್ರಾಮುಖ್ಯತೆಯನ್ನು ತಿಳಿಸುವಲ್ಲಿ ನಿರತರಾಗಿದ್ದಾರೆ ಸ್ನೇಹಿತರು. ಅಡಿಗೆಗೆ ಸಿದ್ಧ, ತಿನ್ನಲು ಸಿದ್ಧವಿರುವ ಖಾದ್ಯಗಳಿಗಂತೂ ಇಲ್ಲಿ ಬೇಡಿಕೆ ಜೋರು. ಮಹಿಳೆಯರ ಕೈಯಲ್ಲಿ ತಯಾರಾಗುತ್ತಿದೆ ನಾನಾ ಬಗೆಯ ವಸ್ತು. ಉಡುಪಿಯ ತಾಲೂಕು ಪಂಚಾಯತ್ ಆವರಣದಲ್ಲಿ ಈ ವಸ್ತುಗಳಿಗೆ ವೇದಿಕೆ ಸಜ್ಜು. ಈ ಕಾರ್ಯಕ್ಕೆ ಮಹಿಳೆಯರದ್ದೇ ಗತ್ತು. ಆಳ್ವಾಸ್ ಕೇಂದ್ರೀಯ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭ ಮುಂಡ್ರುದೆ ಗುತ್ತು ಕೆ ಅಮರ್ನಾಥ್ ಶೆಟ್ಟಿ ಸ್ಮಾರಕ ಸಭಾಂಗಣದಲ್ಲಿ ಶನಿವಾರ ನಡೆಯಿತು. ಕಾರ್ಯಕ್ರಮದಲ್ಲಿ ಮಂಗಳೂರಿನ ಅಲೋಷಿಯಸ್ ಕಾಲೇಜಿನ ಕುಲಸಚಿವ, ಇಂಗ್ಲಿಷ್ ಸಹ ಪ್ರಾಧ್ಯಾಪಕ ಆಲ್ವಿನ್ ವಿನ್ಸೆಂಟ್ ಡೇಸಾ ಮಾತನಾಡಿ, ವಿದ್ಯಾರ್ಥಿಗಳಾದವರು ಕಾಕಾಚೇಷ್ಟ, ಬಕಧ್ಯಾನ, ಶ್ವಾನನಿದ್ರೆ, ಅಲ್ಪಾಹಾರಿ ಹಾಗೂ ಗೃಹತ್ಯಾಗಿ ಎಂಬ ಪಂಚಗುಣಗಳನ್ನು ರೂಢಿಸಿಕೊಳ್ಳಬೇಕು. ಪ್ರಯತ್ನ, ಶ್ರದ್ಧೆ, ಎಚ್ಚರ, ಇಂದ್ರಿಯಗಳ ನಿಯಂತ್ರಣ ಹಾಗೂ ಔದಾಸೀನದ ಚೌಕಟ್ಟಿನಿಂದ ಹೊರಬರುವುದೇ ಈ ಪಂಚಗುಣಗಳು ಎಂದರು.
So you are all Vidyarthis, and all Vidyarthis according to Indian system should have 5 qualities. Quality number 1, I call it as Kaka Chesta, which is Kaka is a kage or crow. Chesta means the methodology. All of you have heard the story of the thirsty crow, have you? So like that crow, all of you must have determination. Look at your goal. Even if there are hardships, you should be able to be creative, get some pebble, stone somewhere, creative ways of solving problem.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ ಉಪಸ್ಥಿತರಿದ್ದರು. ಆಳ್ವಾಸ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ವಿಶೇಷ ಚೇತನರು ನಡೆಸುವ ಈಶಾನ್ಯ ಭಾರತದ ಖಾದ್ಯಗಳ ಆಹಾರ ಮಳಿಗೆಯು ಭಾನುವಾರ ಉದ್ಘಾಟನೆಗೊಂಡಿತು.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ ಮಾತನಾಡಿ, ಈಶಾನ್ಯ ಭಾರತದ ಸುಮಾರು 600 ವಿದ್ಯಾರ್ಥಿಗಳು ಆಳ್ವಾಸ್ ಕಾಲೇಜಿನ ಭಾಗವಾಗಿದ್ದಾರೆ. ಅಲ್ಲಿನ ದೇಶೀಯ ಆಹಾರ ಮಳಿಗೆ ನಮ್ಮಲ್ಲಿ ಆರಂಭವಾಗಿರುವುದು ಸಂತೋಷ ತಂದಿದೆ ಎಂದರು.
Very happy that in our college, Taste of Northeast ಅಂತ the first Northeastern restaurant is going to be started in our campus. I'm very happy. I thank Rohan for coming up with this project. It's a very beautiful initiative. I'm sure Alva's is going to welcome this initiative with open hands. And the students not only from Northeast but also other students are also going to come and have food in this restaurant.
ಕಾರ್ಯಕ್ರಮದಲ್ಲಿ ಮಳಿಗೆಯ ಸಂಯೋಜಕ ರೋಹನ್ ಫಿಲಿಪ್ ಉಪಸ್ಥಿತರಿದ್ದರು. ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆಯ ವಾರ್ಷಿಕೋತ್ಸವ ವಿದ್ಯಾಗಿರಿಯ ಮುಂಡ್ರುದೆಗುತ್ತು ಕೆ ಅಮರ್ನಾಥ್ ಶೆಟ್ಟಿ ಸ್ಮಾರಕ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ನಿವೃತ್ತ ಮುಖ್ಯ ಶಿಕ್ಷಕ ಮುನಿರಾಜ್ ರೆಂಜಳ ಮಾತನಾಡಿ, ಹೆತ್ತವರು ಮಕ್ಕಳನ್ನು ಸ್ವಾವಲಂಬಿಗಳಾಗಿ ಮಾಡಲು ಶಿಕ್ಷಣ ಒದಗಿಸುತ್ತಾರೆ. ಮಕ್ಕಳು ಯಾವುದೇ ರೀತಿಯ ಕಷ್ಟ ಎದುರಿಸಬಾರದು ಎಂಬ ಮುಂದಾಲೋಚನೆಯಿಂದ ಅವರ ಏಳಿಗೆಗೆ ಸದಾ ದುಡಿಯುತ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳು ಭವಿಷ್ಯದಲ್ಲಿ ತಮಗಾಗಿ ದುಡಿದ ಪೋಷಕರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದರು.
ಮಗ, ಮಗಳೇ, ಚೆನ್ನಾಗಿ ಓದಬೇಕು, ತುಂಬ ವಿದ್ಯಾವಂತನಾಗಬೇಕು, ನಿನ್ನ ಕಾಲ ಮೇಲೆ ನೀನು ನಿಲ್ಲಬೇಕು, ನಮ್ಮನ್ನೇನು ನೀನು ನೋಡ್ಕೊಳ್ಬೇಕಾಗಿಲ್ಲ, ನಿನ್ನ ಸ್ವಂತ ಬದುಕು ಕಟ್ಕೊಂಡು ಅಥವಾ ನಿನ್ನ ಸ್ವಂತ ಜೀವನ ನೋಡಿಕೊಂಡು ನಿನ್ನ ಬಗ್ಗೆ ನೀನು ಯೋಚನೆ ಮಾಡು, ನಮ್ಮನ್ನೇನು ನೋಡ್ಕೊಳ್ಬೇಕಾಗಿಲ್ಲ. ಎಂಥ ಕೆಟ್ಟ ಡೈಲಾಗ್ ಇದು. ಆದ್ದರಿಂದಲೇ ಇವತ್ತು ಇಡೀ ಸಮಾಜದಲ್ಲಿ ನೋಡ್ತಾ ಇದ್ದೇವೆ, ಆ ಮಕ್ಕಳು ಚೆನ್ನಾಗಿ ಓದಿದ್ದಾರೆ, ವಿದ್ಯಾವಂತರಾಗಿದ್ದಾರೆ, ಅಮೇರಿಕಕ್ಕೋ ಆಸ್ಟ್ರೇಲಿಯಾಕ್ಕೋ ಇಂಗ್ಲೆಂಡಿಗೋ ಹೋಗಿದ್ದಾರೆ, ನಿಮ್ಮನ್ನೇನು ನೋಡ್ಕೊಳ್ಬೇಕಾಗಿಲ್ಲ ಅಂತ ಹೇಳಿದ್ದೀರಲ್ಲ ನೀವು, ಅದನ್ನೇ ಮಾಡ್ತಾ ಇದ್ದಾರೆ. ಅವರನ್ನು ಯಾರು ನೋಡ್ಕೊಳ್ಳೋದು? ಅವರನ್ನು ಯಾರು ನೋಡ್ಕೊಳ್ಳೋದು? ಮಕ್ಕಳೇ, ನಾನು ಆಳ್ವಾಸ್ನಲ್ಲಿರ್ತಕ್ಕಂಥ ಇಷ್ಟೂ ಮಕ್ಕಳಿಗೆ ಒಂದು ಕಿವಿ ಮಾತು ಹೇಳ್ತೇನೆ, ಆ ಡೈಲಾಗನ್ನು ಚೇಂಜ್ ಮಾಡ್ತೇವೆ ಅಥವಾ ಚೇಂಜ್ ಮಾಡಿ ಅರ್ಥ ಮಾಡ್ಕೊಳ್ಳಿ. ನೀವು ವಿದ್ಯಾವಂತರಾಗಬೇಕು, ಶ್ರೇಷ್ಠರಾಗಬೇಕು, ಸಮಾಜದಲ್ಲಿ ಬೆಳೆದು ನಿಲ್ಲಬೇಕು, ಸಂಪಾದನೆ ಮಾಡಬೇಕು, ಎಲ್ಲ ಮಾಡಬೇಕು. ನಿಮ್ಮ ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡಿಕೊಂಡು ನೀವು ಚೆನ್ನಾಗಿ ಬದುಕಬೇಕು. ಇದು ಶಿಕ್ಷಣ ಅಂತ ಹೇಳ್ತಾ ಇರೋದು ನಾನು.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್ ಹಾಗೂ ಆಳ್ವಾಸ್ ಆಂಗ್ಲ ಮಾಧ್ಯಮ ಶಾಲೆಯ ಆಡಳಿತಾಧಿಕಾರಿ ಪ್ರೀತಂ ಕುಂದರ್ ಉಪಸ್ಥಿತರಿದ್ದರು. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಕರ್ನಾಟಕ ಮಟ್ಟದ 21ನೇ ವಾರ್ಷಿಕ ಅಥ್ಲೆಟಿಕ್ ಚಾಂಪಿಯನ್ಶಿಪ್ 2023-24ರ ಸಮಾರೋಪ ಸಮಾರಂಭ ಮೂಡಬಿದಿರೆಯ ಸ್ವರಾಜ್ ಮೈದಾನದಲ್ಲಿ ಮಂಗಳವಾರ ನಡೆಯಿತು.
ಕಾರ್ಯಕ್ರಮದಲ್ಲಿ ಮೂಡಬಿದ್ರೆಯ ಸರ್ಕಲ್ ಇನ್ಸ್ಪೆಕ್ಟರ್ ಸಂದೇಶ್ ಮಾತನಾಡಿ, ಶಿಸ್ತಿಗೆ ಇನ್ನೊಂದು ಹೆಸರೇ ಆಳ್ವಾಸ್. ಯಾವುದೇ ಕಾರ್ಯ ಮಾಡಿದರೂ ಪರಿಪೂರ್ಣವಾಗಿ ನಿರ್ವಹಿಸುತ್ತಾರೆ ಎಂದು ಶ್ಲಾಘಿಸಿದರು. ಆಳ್ವಾಸ್ ಆಂಗ್ಲ ಮಾಧ್ಯಮ ಶಾಲೆಯ ವಾರ್ಷಿಕೋತ್ಸವ ವಿದ್ಯಾಗಿರಿಯ ಮುಂಡ್ರುದೆಗುತ್ತು ಕೆ ಅಮರ್ನಾಥ್ ಶೆಟ್ಟಿ ಸ್ಮಾರಕ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವ ಮಾತನಾಡಿ, ವಿದ್ಯಾರ್ಥಿಗಳ ಏಳಿಗೆಗೆ ಶ್ರಮ ಪಡುವ ಶಿಕ್ಷಕರೇ ನಿಜವಾದ ಶಿಕ್ಷಕರು. ಶಾಲೆಗಳಲ್ಲಿ ಬೆಳಿಗ್ಗೆ 9ರಿಂದ ಸಂಜೆ 5ರವರೆಗೆ ಏನು ಕಲಿಯುತ್ತೀರೋ ಅದರ ನಂತರ ಕಲಿಯುವ ವಿಷಯಗಳು ಅಷ್ಟೇ ಮುಖ್ಯ ಎಂದರು.
ನಮ್ಮ ಶಾಲೆ ಹೇಳಿದರೆ it is not 9 to 5. ಇವತ್ತು ನಮ್ಮ ಕೆಪಾಸಿಟೀಸನ್ನು ನಾವು 9 to 5ಗೆ ನಾವು ಸೀಮಿತ ಮಾಡ್ತೇವೆ. ಎಷ್ಟೋ ಬಾರಿ 5 ಗಂಟೆ ನಂತರ ಅಂತಾರೆ, 5 ಗಂಟೆ ಬೊಕ್ಕ ಮತ್ತೇನು ಶಾಲೆ ಅಂತ ಕೇಳ್ತಾರೆ. ಇವತ್ತು ಆಳ್ವಾಸ್ನ ಶಾಲೆ, ನಾನು ನಂಬುವ ಶಾಲೆ, 5 ಗಂಟೆ ನಂತರ ಏನು ಇಲ್ಲಿ ಶಿಕ್ಷಣ ಆಗ್ತದೆ ಅದೇ ಶಾಲೆ.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಆಂಗ್ಲ ಮಾಧ್ಯಮ ಶಾಲೆಯ ಆಡಳಿತಾಧಿಕಾರಿ ಪ್ರೀತಮ್ ಕುಂದರ್ ಉಪಸ್ಥಿತರಿದ್ದರು. ಬೆಂಗಳೂರಿನ ಸಿಎಂ ಗೃಹ ಕಚೇರಿ ಕೃಷ್ಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾರ್ವಜನಿಕರ ಸಮಸ್ಯೆ ಆಲಿಸಿ ಸ್ಥಳದಲ್ಲೇ ಪರಿಹಾರ ಸೂಚಿಸುವ ಜನತಾ ದರ್ಶನ ನಡೆಸಿದರು. ರಾಜ್ಯದ ಮೂಲೆ ಮೂಲೆಗಳಿಂದ ಸಮಸ್ಯೆ ಹೊತ್ತು ಬಂದ ಜನರು ಸಿಎಂ ಬಳಿ ತಮ್ಮ ಸಮಸ್ಯೆ ಬಿಚ್ಚಿಟ್ಟರು. ಕೆಲವು ಸಮಸ್ಯೆಗಳನ್ನು ಅಲ್ಲಿಯೇ ಪರಿಹರಿಸಿದರೆ ಮತ್ತೊಂದಿಷ್ಟು ಅಧಿಕಾರಿಗಳಿಗೆ ಕರೆ ಮಾಡಿ ಕೂಡಲೇ ಸಮಸ್ಯೆ ಬಗೆಹರಿಸುವಂತೆ ಖಡಕ್ ಸೂಚನೆ ನೀಡಿದರು. ಪಹಣಿ, ವರ್ಗಾವಣೆ, ಆರೋಗ್ಯ ಸಮಸ್ಯೆ ಸೇರಿದಂತೆ ಒಟ್ಟು 3812 ಅರ್ಜಿಗಳು ಸಲ್ಲಿಕೆಯಾಗಿವೆ. ಕಾರ್ಯಕ್ರಮದ ನಂತರ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಇಷ್ಟು ಸಮಸ್ಯೆಗಳು ಮುಂದಿನ ಜನತಾ ದರ್ಶನದಲ್ಲಿ ಬರಬಾರದು ಎಂದು ಅಧಿಕಾರಿಗಳಿಗೆ ಸೂಚಿಸಿ ಪ್ರತಿ 3 ತಿಂಗಳಿಗೊಮ್ಮೆ ಜನತಾ ದರ್ಶನ ಕಾರ್ಯಕ್ರಮ ನಡೆಸಲಾಗುವುದು ಎಂದರು. ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಆಳ್ವಾಸ್ ಪ್ರತಿ ಬಾರಿ ವಿಶಿಷ್ಟ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಜನರ ಗಮನ ಸೆಳೆಯುತ್ತಲೇ ಇರುತ್ತದೆ. ಪ್ರಸ್ತುತ ಡಿಸೆಂಬರ್ 14ರಿಂದ 17ರವರೆಗೆ ಆಳ್ವಾಸ್ ವಿರಾಸತ್ ನಡೆಯಲಿದ್ದು, ಈ ಹಿನ್ನೆಲೆ ತಯಾರಿಗಳು ಭರದಿಂದ ಸಾಗುತ್ತಿವೆ. ಹಾಗಾದ್ರೆ ಹೇಗಿದೆ ತಯಾರಿ, ಆಳ್ವಾಸ್ ಆವರಣ ಯಾವ ರೀತಿ ಕಾರ್ಯಕ್ರಮಕ್ಕೆ ಸಜ್ಜುಗೊಂಡಿದೆ ಎಂಬುದನ್ನು ನೋಡ್ಕೊಂಡು ಬರೋಣ ಬನ್ನಿ.
ಆಳ್ವಾಸ್ ಸಾಂಸ್ಕೃತಿಕವಾಗಿ ಪ್ರತಿ ಬಾರಿ ಜನರನ್ನ ಮನೋರಂಜಿಸುತ್ತಲೇ ಬಂದಿದೆ. ಅದೇ ರೀತಿ ಈ ಬಾರಿ 29ನೇ ವರ್ಷದ ಆಳ್ವಾಸ್ ವಿರಾಸತ್ ನಡೆಯಲಿದ್ದು, ಈ ಹಿನ್ನೆಲೆ ತಯಾರಿಗಳು ಭರದಿಂದ ಸಾಗುತ್ತಿವೆ. ಒಂದೆಡೆ ನಳನಳಿಸುತ್ತಾ ಸ್ವಾಗತಿಸುತ್ತಿರುವ ಹೂದೋಟ, ಕೈಬೀಸಿ ಕರೆಯುತ್ತಿರುವ ತರಕಾರಿ ಹಣ್ಣು ಗಿಡ ಬಳ್ಳಿಗಳು, ಆಳ್ವಾಸ್ ಆವರಣದ ಎತ್ತರದ ಗುಡ್ಡಗಳ ತುಂಬೆಲ್ಲ ಪುಟ್ಟ ಪುಟ್ಟ ಸಸಿಗಳು, ನೋಡುಗರ ಕಣ್ಣು ತಣಿಸುವ ಕೃತಕ ಕಲಾಕೃತಿಗಳು ವಿರಾಸತ್ ಸಂಭ್ರಮಕ್ಕೆ ಸಾಕ್ಷಿಯಾಗುತ್ತಿವೆ.
ಡಿಸೆಂಬರ್ 14ರಿಂದ 17ರ ತನಕ ನಡೆಯುವ ಈ ಮಹಾ ಸಾಂಸ್ಕೃತಿಕೋತ್ಸವ ಮೇಳದಲ್ಲಿ ಹಣ್ಣು, ತರಕಾರಿ, ಹೂವುಗಳ ಮಹಾಪ್ರದರ್ಶನ ನಡೆಯುತ್ತಿದೆ. ಕೃಷಿಕರ ಆಸಕ್ತಿಗೆ ಅನುಗುಣವಾಗಿ ಸಾಂಪ್ರದಾಯಿಕ ರೀತಿಯಲ್ಲಿ ಸಾವಯವ ತರಕಾರಿ ತೋಟದ ಸೊಬಗು ಇಲ್ಲಿದೆ. ಬೆಂಡೆ, ಬದನೆ, ಕುಂಬಳ, ಹೀರೆ ಹೀಗೆ ವೈವಿಧ್ಯಮಯ ತರಕಾರಿಗಳ ಗಿಡಗಳು ನಮಗಿಲ್ಲಿ ಕಾಣಸಿಗುತ್ತವೆ. ಇದಷ್ಟೇ ಅಲ್ಲದೆ ಇನ್ನೂ ಅನೇಕ ಕಲಾಕೃತಿಗಳು ಇಲ್ಲಿನ ಸೌಂದರ್ಯ ಹೆಚ್ಚಿಸಿದೆ. ಇದು ಪ್ರತಿಮೆಯೇ ಎಂದು ಹೇಳಲು ಅಸಾಧ್ಯವೆನಿಸುವಷ್ಟು ನೈಜತೆಯಿಂದ ಕಂಗೊಳಿಸುತ್ತಿರುವ ರೈತನ ಚಿತ್ರ, ದನ, ಕರು, ಬುದ್ಧ, ಪ್ರಾಣಿ ಪಕ್ಷಿಗಳು, ಎತ್ತು, ಮಂಗ, ಕುಸ್ತಿಪಟು, ಕೊಳಲನೂದುವ ಶ್ರೀಕೃಷ್ಣ, ಮಕ್ಕಳ ಪ್ರೀತಿಯ ಮೋಟು, ಹುಲಿ, ಸಿಂಹ ಸಹಿತ ಅನೇಕ ಬೃಹತ್ ಆಕಾರದ ಕಲಾಕೃತಿಗಳು ವಠಾರದ ಕಲೆಯನ್ನು ಇಮ್ಮಡಿಗೊಳಿಸಲು ಸಿದ್ಧವಾಗುತ್ತಿವೆ. ಕಾಸರಗೋಡಿನ ವೇಣು ಎಂಬ ಕಲಾವಿದನ ಕೈಚಳಕದಿಂದ ತಯಾರಾದ ಈ ಮೂರ್ತಿಗಳ ಬಗ್ಗೆ ಅವರೇ ಹೇಳುತ್ತಾರೆ, ಕೇಳಿ.
ಇಲ್ಲಿ ಆಳ್ವಾಸಲ್ಲಿ ಒಂದು 13-14 ವರ್ಷದಿಂದ ಕೆಲಸ ಮಾಡೋದು. ಅಂದರೆ ವಿರಾಸತ್ ನುಡಿಸಿರಿ ಟೈಮಿಂದ ಒಂದೆರಡು ತಿಂಗಳು ಮೊದಲು ಬರ್ತೇವೆ. ಹಾಗೆ ಈ ಸರಿ ವಿರಾಸತ್ಗೆ ಹೋರಿ, ಒಂದೆರಡು ಹೋರಿ ಮತ್ತೊಂದು 3 ಜಿಂಕೆಗಳು ಮಾಡಲಿಕ್ಕೆ ಹೇಳಿದರು. ಕಬ್ಬಿಣದಲ್ಲಿ ಶೇಪ್ ಮಾಡಿ ಅದು ಒಳಗಡೆ ಟೊಳ್ಳು ಮಾಡಿ ಮೆಶ್ ಎಲ್ಲ ಕವರ್ ಮಾಡಿಕೊಂಡು ಹೊಯ್ಗೆ ಸಿಮೆಂಟಿಂದ ಅಪ್ಲೈ ಮಾಡಿ ಶೇಪ್ ಕೊಟ್ಟು ಮತ್ತು ಫಿನಿಶಿಂಗ್ ವರ್ಕ್ ಕೊಟ್ಟು ಆಮೇಲೆ ಪೇಂಟಿಂಗ್ ಮಾಡ್ತೇವೆ.
ಅಬ್ಬಾ, ಏನ್ರಿ ಇದು ಹೂದೋಟ! ಘಮಘಮಿಸುವ ಪರಿಮಳದ ವಾಸನೆ ಬೀರುವ ಸೇವಂತಿಗೆ, ಚೆಂಡು ಹೂವು, ಹಬ್ಬಲಿಗೆ ಹೂವು ಸಹಿತ ಬಗೆ ಬಗೆಯ ಹೂವುಗಳು ಆಕರ್ಷಿಸುತ್ತಿವೆ. ಸಸಿಗಳ ಆರೈಕೆಗಾಗಿ ದಿನನಿತ್ಯ 3 ಬಾರಿ ನೀರು, ಸಾವಯವ ಮಿಶ್ರಿತ ಗೊಬ್ಬರ, ಮೊಸರು ಬೆಲ್ಲ ಮಿಶ್ರಿತ ನೀರಿನ ಸಿಂಪಡಣೆ ದಿನನಿತ್ಯ ಸಸಿಗಳಿಗೆ ಮಾಡಲಾಗುತ್ತಿದೆ. ಸುಮಾರು 2 ಲಕ್ಷ ಸಸಿಗಳಿಂದ ಆಳ್ವಾಸ್ ಆವರಣ ಮಧುವನ ಗಿತ್ತಿಯಂತೆ ರೂಪು ಪಡೆದುಕೊಂಡು ನಿಂತಿದೆ. ಇದರ ಜೊತೆಗೆ ಆಹಾರ ಮೇಳ, ಕರಕುಶಲ ಮತ್ತು ಪ್ರಾಚ್ಯವಸ್ತು ಮೇಳವೂ ಸಿದ್ಧಗೊಳ್ಳುತ್ತಿದೆ. ನುಡಿಸಿರಿ ವೇದಿಕೆಯಲ್ಲಿ ಬೃಹತ್ ಪ್ರತಿಮೆಗಳ ಸಾಲು ಸಾಲುಗಳು ಕಣ್ಮನ ಸೆಳೆಯುವಂತಿದೆ. ಆದಿಯೋಗಿ, ಅಂಬೇಡ್ಕರ್ ಪ್ರತಿಮೆ, ಜಿರಾಫೆ, ಬುದ್ಧ, ಗಾಂಧೀಜಿ, ಬಸವಣ್ಣನ ಪ್ರತಿಮೆಗಳು ವಿರಾಸತ್ನ ಸೊಬಗನ್ನು ಈಗಾಗಲೇ ತಿಳಿಯಪಡಿಸುತ್ತಿದೆ. ಸಂಸ್ಕೃತಿಗೆ ಹೆಸರುವಾಸಿಯಾದ ಆಳ್ವಾಸ್ನ ಕೃಷಿ ಸಿರಿ ವೇದಿಕೆಯಲ್ಲಂತೂ ಹುಲಿವೇಷ, ಬ್ಯಾಂಬೂ ನೃತ್ಯಗಳು, ಇನ್ನಿತರ ನೃತ್ಯಗಳನ್ನು ಕಲಿಯುವಲ್ಲಿ ವಿದ್ಯಾರ್ಥಿಗಳು ನಿರತರಾಗಿದ್ದಾರೆ.
ಪ್ಯಾಲೇಸ್ ಗ್ರೌಂಡ್ ಆವರಣದಲ್ಲಿ 100ಕ್ಕೂ ಹೆಚ್ಚು ಹೂದಾನಿಗಳು ವಿರಾಸತ್ಗೆ ಅರಳಲು ಸಜ್ಜಾಗುತ್ತಿದೆ. ಇಷ್ಟೆಲ್ಲ ವಿಶೇಷತೆಗೆ ಸಾಕ್ಷಿಯಾಗುತ್ತಿರುವ 29ನೇ ವರ್ಷದ ಆಳ್ವಾಸ್ ವಿರಾಸತ್ ಕಾರ್ಯಕ್ರಮ ಕಣ್ತುಂಬಿಕೊಳ್ಳಲು ನೀವು ಕೂಡ ಆಗಮಿಸಿ ಇಲ್ಲಿನ ಸಾಂಸ್ಕೃತಿಕ ಸೊಬಗನ್ನು ಕಂಡು ಪುಳಕಿತರಾಗಿ. ವಿಡಿಯೋ ಜರ್ನಲಿಸ್ಟ್ ನೇಹಾ ಕೊಟ್ಟಾರಿ ಜೊತೆ ಶ್ರಾವ್ಯ ಪೂಜಾರಿ, ಆಳ್ವಾಸ್ ನ್ಯೂಸ್ ಟೈಮ್, ವಿದ್ಯಾಗಿರಿ.
ಹಲಸು ಈ ಪದ ಕೇಳಿದಾಗಲೇ ನಮ್ಮ ಕಿವಿ ನೆಟ್ಟಗಾಗುತ್ತದೆ. ಹಲಸಿನ ಘಮ, ರುಚಿ ಎಲ್ಲವೂ ನಮಗೆ ಪ್ರಿಯವಾದದ್ದು. ಹಲಸಿನ ಹಣ್ಣು ನಮಗೆ ಕೆಲವು ಋತುಗಳಲ್ಲಿ ಮಾತ್ರ ಸಿಗುತ್ತದೆ. ಆದರೆ ಇಲ್ಲೊಂದು ಕಡೆ ವರ್ಷವಿಡೀ ಹಲಸು ಸವಿಯಲು ಸಿಗುತ್ತದೆ. ಹಾಗಾದರೆ ಯಾವುದು ಆ ಜಾಗ, ಏನಿದರ ವಿಶೇಷತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಹಲಸಿನ ಖಾದ್ಯಗಳನ್ನು ಎಲ್ಲ ಪ್ರದೇಶದ ಜನರು ಇಷ್ಟಪಡುತ್ತಾರೆ. ಹಲಸಿನ ಹಣ್ಣಿನ ಖಾದ್ಯಗಳನ್ನು ತಯಾರಿಸಲು ತುಸು ಕಷ್ಟವಾದರೂ ಅದರ ರುಚಿಗೆ ಮನಸೋತ ಜನರು ಹಲಸಿನ ಹಣ್ಣಿನ ಪಾಕವಿಧಾನವನ್ನು ತಮ್ಮ ಆಹಾರದಲ್ಲಿ ಬಳಸುತ್ತಾರೆ. ಹಲಸಿನ ಹಣ್ಣು ರುಚಿಕರ ಮಾತ್ರವಲ್ಲ, ಆರೋಗ್ಯಕ್ಕೂ ಪ್ರಯೋಜನಕಾರಿ ಎಂದು ಕೆಲವೇ ಜನರಿಗೆ ತಿಳಿದಿದೆ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಯುವ ಪೀಳಿಗೆಗೆ ಈ ಕುರಿತು ಅರಿವು ಮೂಡಿಸಲು ಅನೇಕ ಹಲಸು ಮೇಳಗಳು, ಹಲಸು ಕೂಟಗಳು ನಡೆಯುತ್ತಿದೆ. ಹೀಗೆ ಹಲಸನ್ನು ಉಪಯೋಗಿಸಿಕೊಂಡು ಇಲ್ಲಿ ಇಬ್ಬರು ಸ್ನೇಹಿತರು ಸೇರಿಕೊಂಡು ಹೊಸ ಒಂದು ಪ್ರಯತ್ನಕ್ಕೆ ಸಾಕ್ಷಿಯಾಗಿದ್ದಾರೆ. ಬಿಸಿ ರೋಡಿನಿಂದ ಪಾಣೆಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಮಧ್ಯದಲ್ಲಿರುವ ಈ ಒಂದು ಪುಟ್ಟ ಅಂಗಡಿಯೇ ಪೋನಸ್ ಹಲಸಿನ ಅಂಗಡಿ. ಕರ್ನಾಟಕದ ಮೊದಲ ಹಲಸಿನ ಅಂಗಡಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಹಲಸಿನ ಋತು ಅಲ್ಲದೆ ವರ್ಷವಿಡೀ ಹಲಸು ಹಾಗೂ ಹಲಸಿನ ಖಾದ್ಯಗಳನ್ನು ಮಾಡುವಲ್ಲಿ ನಿರತರಾಗಿದ್ದಾರೆ ಶ್ರೀಕಾಂತ್ ಭಟ್ ಹಾಗೂ ಮೋನಿಶ್ ಮಲ್ಯ ಸ್ನೇಹಿತರು. ಮೂಲತಃ ಇವರ ವೃತ್ತಿ ಸ್ಮರಣಿಕೆ ತಯಾರಕರು ಆದರೂ ವ್ಯರ್ಥವಾಗುವ ಹಲಸಿನ ಪ್ರಮಾಣ ಕಡಿಮೆಗೊಳಿಸುವ ಮತ್ತು ಹಲಸಿನ ಪ್ರಾಮುಖ್ಯತೆಯನ್ನು ಜನರಿಗೆ ತಿಳಿಸುವ ಉದ್ದೇಶದಿಂದ ಹಾಗೆ ಹಲಸಿಗೆ ಮಾರುಕಟ್ಟೆಯನ್ನು ಒದಗಿಸುವ ಉದ್ದೇಶದಿಂದ ಕಾರ್ಯಪ್ರವೃತ್ತರಾಗಿದ್ದಾರೆ. ಇವರು ಕೇವಲ ವಿಶಿಷ್ಟ ಜಾತಿಯ ತಳಿಗಳಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡದೆ ಸ್ಥಳೀಯ ಮಟ್ಟದ ರೈತರುಗಳಿಂದ ಹಣ್ಣನ್ನು ಪಡೆದು ಬಗೆ ಬಗೆಯ ಖಾದ್ಯಗಳಾದ ಹಪ್ಪಳ, ಚಿಪ್ಸ್, ಐಸ್ ಕ್ರೀಮ್ ಅಲ್ಲದೆ ಇತ್ತೀಚಿನ ದಿನಗಳಿಗೆ ಅನುಕೂಲವಾಗುವಂತೆ ಅಡಿಗೆಗೆ ಸಿದ್ಧ ಹಾಗೂ ತಿನ್ನಲು ಸಿದ್ಧ ಎಂಬಂಥ ಖಾದ್ಯಗಳನ್ನು ಕೂಡ ತಯಾರಿಸುತ್ತಿದ್ದಾರೆ. ಹಾಗೆ ವಿಶೇಷ ಎಂಬಂತೆ ಇವರು ಹಲವಾರು ಹಲಸಿನ ಮೇಳಗಳಲ್ಲಿ, ಹಲಸಿನ ಕೂಟಗಳಲ್ಲಿ ಭಾಗವಹಿಸಿರುತ್ತಾರೆ. ಹಾಗೂ ಇವರು ತಯಾರಿಸುವ ಆಹಾರಗಳಿಗೆ ಯಾವುದೇ ಪ್ರಿಸರ್ವೇಟಿವ್ ಅಂಶ ಸೇರಿಸದಿರುವುದರಿಂದ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.
ಇದು ಆ್ಯಕ್ಚುಲಿ ಮಾಡೋ ಉದ್ದೇಶ ಎಂತಂದರೆ, ಜನರಲ್ಲಿ ಹಲಸಿನ ಬಗ್ಗೆ ಒಂದು ಒಳ್ಳೆಯ ಅರಿವು ಅಂದರೆ ಅದನ್ನು ಹೇಗೆ ಉಪಯೋಗ ಮಾಡೋದು ಗೊತ್ತಿರಲಿಲ್ಲ. ಸುಮಾರು ಜನರು ಎಲ್ಲ ಹೇಳ್ತಿದ್ರು, ಅದೇ ವೇಸ್ಟ್ ಆಗ್ತದೆ ನಮ್ಮ ಮನೆಯಲ್ಲಿ ಹಲಸು ಕೊಳ್ತು ಬಿಸಾಡ್ತೇವೆ ಹಾಗೆಲ್ಲ ಮಾಡ್ತಾ ಅಂದರೆ ಹೇಳ್ತಿದ್ರು. ಅದರಿಂದ ರೈತರಿಗೆ ನೋಡಿ, ಇಲ್ಲಿಯ ಲೋಕಲ್ ರೈತರೆಲ್ಲ ನಮಗೆ ಹೆಚ್ಚಿನ ಹಲಸನ್ನೆಲ್ಲ ತಂದು ಕೊಡ್ತಾರೆ. ಅದಕ್ಕೆ ನಾವು ಒಳ್ಳೆಯ ರೇಟ್ ಅಂದರೆ ಅದಕ್ಕೆ ಮೌಲ್ಯವನ್ನು ಕೊಟ್ಟು ನಾವು ಅವರಿಂದ ಖರೀದಿ ಮಾಡ್ತೇವೆ. ಅದರಿಂದ ಹಲಸಿನ ಹಪ್ಪಳ, ಹಲ್ವ, ಹಲಸಿನ ಚಿಪ್ಸ್ಗಳು ಮತ್ತು ಹಲಸಿನ ಕೆಲವು ರೆಡಿಮೇಡ್ ಪ್ರಾಡಕ್ಟನ್ನು ಸಹ ಮಾಡ್ತೇವೆ. ಎಲ್ಲ ಕಡೆ ಇಂಥದ್ದೆಲ್ಲ ಐಟಮ್ ಮಾಡಿ ಮಾರುವುದು ಜನರು ಐಡಿಯಾ ಮಾಡಬೇಕು. ಯಾಕಂದರೆ ಸುಮಾರು ಹಲಸು ಇನ್ನೂ ಸಹ ಹಾಳಾಗ್ತಾ ಉಂಟು. ಸಾಧಾರಣ ಒಂದು 100ರಲ್ಲಿ ಒಂದು 60% ಈಗ ಸಹ ಹಾಳಾಗ್ತಾ ಉಂಟು.
ಋತುವಿನಲ್ಲಿ ಮಾತ್ರ ಸೀಮಿತವಾಗಿರುವ ಈ ಹಣ್ಣನ್ನು ವರ್ಷವಿಡೀ ಸಂರಕ್ಷಿಸಿ ಖಾದ್ಯ ತಯಾರಿಸುತ್ತಿರುವುದು ಇಲ್ಲಿನ ವಿಶೇಷತೆ. ಇವರ ಈ ಕಾರ್ಯ ಇನ್ನಷ್ಟು ಬೆಳೆಯಲಿ ಎಂಬುದೇ ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ಯಶ್ವಿತಾ ಜೊತೆ ಮಾಧವಿ, ಆಳ್ವಾಸ್ ನ್ಯೂಸ್ ಟೈಮ್, ಪಾಣೆಮಂಗಳೂರು.
ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಮಹಿಳಾ ಸಬಲೀಕರಣಕ್ಕಾಗಿ ಅನೇಕ ರೀತಿಯ ಯೋಜನೆಗಳು ಅನುಷ್ಠಾನಗೊಳ್ಳುತ್ತಿದ್ದು, ಇದು ಮಹಿಳೆಯರ ಪ್ರಗತಿಗೆ ಸಹಕಾರಿಯಾಗುತ್ತಿದೆ. ಅಂತಹದೇ ಒಂದು ಕೇಂದ್ರ ಸರ್ಕಾರದ ಯೋಜನೆ ಉಡುಪಿಯಲ್ಲಿ ಆರಂಭಗೊಂಡಿದ್ದು, ಮಹಿಳೆಯರು ತಯಾರಿಸಿದ ವಸ್ತುಗಳಿಗೆ ಮಾರುಕಟ್ಟೆ ಕಲ್ಪಿಸುತ್ತಿದೆ. ಯಾವುದು ಈ ಮಾರುಕಟ್ಟೆ, ಏನಿದರ ವಿಶೇಷತೆ ಅಂತ ತೋರಿಸ್ತೀವಿ ಬನ್ನಿ.
ಪ್ರಸ್ತುತ ಕಾಲಘಟ್ಟದಲ್ಲಿ ಮಹಿಳೆಯರು ಪ್ರತಿ ರಂಗದಲ್ಲೂ ತಮ್ಮದೇ ಆದ ಛಾಪನ್ನ ಮೂಡಿಸಿ ಅನೇಕ ರೀತಿಯ ಪ್ರಗತಿಪರ ಕಾರ್ಯಗಳಲ್ಲಿ ತೊಡಗಿ ಅನೇಕರಿಗೆ ಮಾದರಿಯಾಗುತ್ತಿದ್ದಾರೆ. ಇವರ ಈ ಕೆಲಸ ಕಾರ್ಯಗಳಿಗೆ ಉತ್ತೇಜನ ನೀಡಲು ಸರ್ಕಾರವು ಅನೇಕ ಹೊಸ ಯೋಜನೆಗಳನ್ನು ಆರಂಭಗೊಳಿಸಿದ್ದು, ಇದರಲ್ಲಿ ಕೆಲವು ಯೋಜನೆಗಳು ಮಹಿಳೆಯರಿಗೆ ಅತೀವ ಖುಷಿಯನ್ನ ತಂದಿದೆ. ಅವರ ಆರ್ಥಿಕ ಮತ್ತು ಎಲ್ಲ ರೀತಿಯ ಬೆಳವಣಿಗೆಯಲ್ಲಿ ಈ ಯೋಜನೆಗಳು ಮುಖ್ಯ ಪಾತ್ರ ವಹಿಸಿದೆ. ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಯೋಜನೆಯಡಿಯಲ್ಲಿ ಜಿಲ್ಲೆಯ ಮಹಿಳೆಯರು ಆರ್ಥಿಕ ಲಾಭವನ್ನು ತರುವ ಹಲವು ಉದ್ಯಮಗಳಲ್ಲಿ ತೊಡಗಿದ್ದು, ಇದೇ ಮೊದಲ ಬಾರಿಗೆ ಉಡುಪಿಯಲ್ಲಿ ಎಲ್ಲ ಸೇವೆಗಳನ್ನು ಒದಗಿಸುವ ಸೂಪರ್ ಮಾರ್ಕೆಟ್ ಆರಂಭಗೊಂಡಿದೆ. ಈ ಮಳಿಗೆಯನ್ನ ಉಡುಪಿ ತಾಲೂಕು ಪಂಚಾಯತ್ ಹಾಗೂ ನಬಾರ್ಡ್ ಸಂಸ್ಥೆಯ ಸಹಯೋಗದಲ್ಲಿ ಚೇರ್ಕಾಡಿ ಗ್ರಾಮ ಪಂಚಾಯತ್ನ ಪ್ರಗತಿ ಜಿಪಿಎಲ್ಎಫ್ನ ಸಮೃದ್ಧಿ ಸಂಜೀವಿನಿ ಸ್ವಸಹಾಯ ಗುಂಪಿನ ಸದಸ್ಯರು ನಡೆಸಲಿದ್ದು, ಜಿಲ್ಲೆಯ ವಿವಿಧ ಸಂಜೀವಿನಿ ಸಂಘದ ಸದಸ್ಯರು ಉತ್ಪಾದಿಸಿರುವ ವಸ್ತುಗಳನ್ನು ಈ ಕೇಂದ್ರದ ಮೂಲಕ ಮಾರಾಟ ಮಾಡಲಾಗುತ್ತಿದೆ.
ಉಡುಪಿ ತಾಲೂಕು ಪಂಚಾಯತ್ ಆವರಣದಲ್ಲಿರುವ ಈ ಸೂಪರ್ ಮಾರ್ಕೆಟ್ನಲ್ಲಿ ಸಂಜೀವಿನಿ ಮಹಿಳಾ ಸ್ವಸಹಾಯ ಸಂಘದ ಉತ್ತಮ ಗುಣಮಟ್ಟದ ಅಲಂಕಾರಿಕ ಒಳಾಂಗಣ ಗಿಡಗಳು, ಹ್ಯಾಂಡ್ಮೇಡ್ ಬ್ಯಾಗುಗಳು, ಕ್ಯಾಂಡಲ್ಗಳು, ಬುಟ್ಟಿ, ground bag, wall painting, key chain, GI tag ಹೊಂದಿರುವ ಕೈಮಗ್ಗದ ಸೀರೆಗಳು, ಮಣ್ಣಿನ ಮಡಕೆ, ಡೋರ್ ಮ್ಯಾಟ್, ಪರಿಶುದ್ಧ ಜೇನಿನ ತುಪ್ಪ, ದೇಸಿ ಗೋ ಉತ್ಪನ್ನಗಳು, ಆಕರ್ಷಕ ಕಲಾಕೃತಿಗಳು ನೋಡುಗರನ್ನ ನಿಬ್ಬೆರಗಾಗಿಸುತ್ತದೆ.
ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನದಡಿ ಸಂಜೀವಿನಿ ಸಂಘಗಳು ಪ್ರತಿ ಜಿಲ್ಲೆಗಳಲ್ಲಿ, ಇಡೀ ದೇಶದಲ್ಲಿ ಹಬ್ಬಿಕೊಂಡಿದೆ. ಅಂತಹ ಸಂಜೀವಿನಿ ಸ್ವಸಹಾಯ ಸಂಘದ ಉಡುಪಿಯ ಮಹಿಳೆ ನಾನು. ಇಲ್ಲಿ ರಾಜ್ಯದಲ್ಲೇ ಮೊತ್ತ ಮೊದಲಾಗಿ ಸಂಜೀವಿನಿ ಸೂಪರ್ ಮಾರ್ಕೆಟ್ ಎನ್ನುವುದನ್ನು ಒಂದು ಸ್ಥಾಪನೆ ಮಾಡಲಾಗಿದೆ. ಯಾಕಂದರೆ ಸಂಜೀವಿನಿ ಸಂಘಗಳಲ್ಲಿ ಉತ್ಪನ್ನಗಳನ್ನು ತಯಾರು ಮಾಡುತ್ತಿದ್ದ ಮಹಿಳೆಯರಿಗೆ ಮಾರುಕಟ್ಟೆ ಇರಲಿಲ್ಲ. ಜಿಲ್ಲೆಗೆ ಬಂದಂತಹ CEO Prasanna sir ಈ ಮಹಿಳೆಯರಿಗೆಲ್ಲ ಮಾರುಕಟ್ಟೆ ಒದಗಿಸಬೇಕು ಎನ್ನುವ ನೆಲೆಯಲ್ಲಿ ಸಂಜೀವಿನಿ ಸೂಪರ್ ಮಾರ್ಕೆಟನ್ನು ಓಪನ್ ಮಾಡಲಾಯಿತು. ಇದಕ್ಕೆ ಜಿಲ್ಲಾ ಪಂಚಾಯತ್ನ ಸರ್ಕಾರ ಹಾಗೂ ಫೈನಾನ್ಷಿಯಲ್ ಆಗಿ ಆರ್ಥಿಕವಾದ ಸಹಕಾರವನ್ನು ನಬಾರ್ಡ್ ಕೂಡ ನೀಡಿ ನಮಗೆ ಬೆನ್ನೆಲುಬಾಗಿದೆ.
7,623 ಸ್ವಸಹಾಯ ಗುಂಪುಗಳನ್ನು ರಚಿಸಲಾಗಿದ್ದು, ಈ ಗುಂಪುಗಳಲ್ಲಿ 8,500ಕ್ಕೂ ಅಧಿಕ ಮಂದಿ ಸದಸ್ಯರಿದ್ದಾರೆ. ಈ ಸಂಘದ ಮಹಿಳೆಯರಿಗೆ ಜಿಲ್ಲಾ ಪಂಚಾಯತ್ ಮೂಲಕ ಸ್ವ ಉದ್ಯೋಗ ಆರಂಭಿಸಲು ಅಗತ್ಯವಿರುವ ತರಬೇತಿ ಮತ್ತು ಬಂಡವಾಳವನ್ನ ನೀಡುತ್ತಿದ್ದು, ಇದರಿಂದ ಈಗಾಗಲೇ ಹಲವು ರೀತಿಯ ಆರ್ಥಿಕ ಚಟುವಟಿಕೆಗಳನ್ನು ಕೈಗೊಂಡಿದ್ದಾರೆ. ಇದು ಮಹಿಳೆಯರ ಸಬಲೀಕರಣಕ್ಕೆ ದೊಡ್ಡ ಮೆಟ್ಟಿಲಾಗಿ ಪರಿಣಮಿಸಿದೆ. ಇವರ ಈ ಕಾರ್ಯ ಹೀಗೆ ಮುಂದುವರಿಯಲಿ, ಇನ್ನಷ್ಟು ಹೊಸ ಯೋಜನೆಗಳು ಜನರ ಏಳಿಗೆಗೆ ಸಹಕಾರಿಯಾಗಲಿ. ಕ್ಯಾಮರಾ ಪರ್ಸನ್ ವೈಶಾಖ್ ಜೊತೆ ಪ್ರಖ್ಯಾತ್, Alva's Newstime, ಉಡುಪಿ.
ಇವಿಷ್ಟು ಈ ವಾರದ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Alva's Education Foundation YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.